ಸತತ ನಾಲ್ಕನೇ ವರ್ಷ ಮೇಲ್ಮರುವತ್ತೂರು ಯಾತ್ರಿಗಳಿಗೆ RK Foundation bus ವ್ಯವಸ್ಥೆ. ಚುನಾವಣೆ ಇರಲಿ ಇಲ್ಲದಿರಲಿ ಕೊಟ್ಟ ಮಾತಿನಂತೆ ನಡೆಯುತ್ತಿದ್ದೇನೆ ವಿ ಮೋಹನ್ ಕೃಷ್ಣ. KGF ಕ್ಷೇತ್ರದ ಜನಪ್ರಿಯ ಸಮಾಜ ಸೇವಕ ವಿ ಮೋಹನ್ ಕೃಷ್ಣರವರು ತಮ್ಮ RK Foundation ವತಿಯಿಂದ KGF ಕ್ಷೇತ್ರದ ಜನತೆಯು ಮೇಲ್ಮರವತ್ತೂರು ಯಾತ್ರೆ ಕೈಗೊಳ್ಳಲು ಸತತ ನಾಲ್ಕನೆಯ ವರ್ಷ ಉಚಿತ ಬಸ್ ವ್ಯವಸ್ಥೆಯನ್ನ ಕಲ್ಪಿಸುತ್ತಿದ್ದಾರೆ. ಇಂದು ಮೋಹನ್ ಕೃಷ್ಣರವರ ಸ್ವಗ್ರಾಮ mahadevapura ಗ್ರಾಮದ ಓಂ ಶಕ್ತಿ ಅಮ್ಮನವರ ಮಾಲಾಧಾರರು ಮೇಲ್ಮರವತ್ತೂರು ತೆರಳಲು ಬಸ್ ವ್ಯವಸ್ಥೆ ಕಲ್ಪಿಸಿದ್ದು, ಯಾತ್ರೆಗೆ ಮೋಹನ್ ಕೃಷ್ಣರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಈ ವೇಳೆ ಮಾತನಾಡಿದ ಅವರು, ತಾವು ಕೊಟ್ಟ ಮಾತಿನಂತೆ ನಡೆಯುತ್ತಿದ್ದು, ಚುನಾವಣೆ ಇರಲಿ ಇಲ್ಲದಿರಲಿ ತಮ್ಮ ಸಮಾಜ ಸೇವೆಯು ನಿರಂತರವಾಗಿದೆ. ಮೇಲ್ಮರವತ್ತೂರು ಯಾತ್ರೆ ಕೈಗೊಳ್ಳುವ ಭಕ್ತಾದಿಗಳಿಗೆ ಓಂ ಶಕ್ತಿ ಅಮ್ಮನವರು ಆರೋಗ್ಯ, ಐಶ್ವರ್ಯ, ಶಾಂತಿ, ಸಮೃದ್ಧಿ ನೀಡಲಿ ಎಂದು ಶುಭ ಹಾರೈಸಿದರು. ಇನ್ನು ಎರಡನೇ ಹಂತವಾಗಿ ಡಿಸೆಂಬರ್ 26ರಂದು ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು, ಓಂ ಶಕ್ತಿ ಭಕ್ತಾದಿಗಳು ಇದ್ದರು.
ಕೊಟ್ಟಿರೋ ಮಾತಿನ ತಕ್ಕಂತೆ ಈ ಬಾರಿ ಕೂಡ KGF ಕ್ಷೇತ್ರದ ಮಾತೆಂದ್ರಿಗೆ ಏನು ನಮ್ಮ ಓಂ ಶಕ್ತಿ ತಾಯಿಯ ಒಂದು ಆಶೀರ್ವಾದ ಪಡೀಲಿಕ್ಕೆ ಒಂದು ತೀರ್ಥಯಾತ್ರೆಯನ್ನು ಕಳಿಸುವಂಥ ಕೆಲಸ ನಮ್ಮ RK Foundation ಕಡೆಯಿಂದ ಆಗ್ತಾ ಇತ್ತು. ಸತತವಾಗಿ ಇದು ನಾಲ್ಕನೇ ಬಾರಿ ಸಹ ಈ ಸಲ ನಮ್ಮ KGF ಮಾತೆಯಂದರಿಗೆ ಓಂ ಶಕ್ತಿ ಮಾತೆಯನ್ನು ದರ್ಶನ ಪಡೆದು ಅವರ ಮನೆಗಳಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿಕ್ಕೆ ಆ ತಾಯಿಯ ಆಶೀರ್ವಾದ ಇರಲಿಕ್ಕೆ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಭಾಳ ಖುಷಿ ಅನಿಸುತ್ತೆ. ಆ ಓಂ ಶಕ್ತಿ ತಾಯಿ, ಆ ತಾಯಿ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಅವರ ಇಷ್ಟಗಳನ್ನು ಈಡೇರಿಸಿ ಆ ಒಂದು ಭಕ್ತಿಗೆ ಪಾತ್ರರಾಗಿ ಆ ತಾಯಿ ಅವ್ರನ್ನ ಕಾಪಾಡಲಿ ಅಂತ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ. KGF ತಾಲೂಕಿನಲ್ಲಿ ಚುನಾವಣೆ ಬಂದಾಗ ಮಾತ್ರ ಓಂ ಶಕ್ತಿ ಮೇಲ್ಮಲತ್ತೂರು ಮತ್ತು ಬೇರೆ ಬೇರೆ ಗುಡಿ ಗೋಪುರಗಳಿಗೆಲ್ಲ ಕಳಿಸೋಂಥ ಯಾತ್ರೆ ಕಳಿಸೋಂಥ ಕಾರ್ಯಕ್ರಮಗಳಾಗತ್ತೆ. ಆದರೆ ಈ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಭಾಗ್ಯಕ್ಕೆ ನನ್ನ ಜೊತೆ ನನ್ನ ಕೈಯಲ್ಲಿ ಶಕ್ತಿ ಇರೋವರೆಗೂ ಈ ಸೇವೆಯನ್ನು ಮಾಡ್ತೀರಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಇದನ್ನು ಹಮ್ಮಿಕೊಂಡಿದ್ದೀರಿ. 26ನೇ ತಾರೀಕು ಇನ್ನೊಂದು ಹಂತದ ಬಸ್ ಚಾಲನೆಗೆ ಕೊಡ್ತಾ ಇದ್ದೀರಿ. ಸೊ ಆ ತಾಯಿ ಕೆಟ್ಟವ್ರಿಗೆ ಒಳ್ಳೆ ಬುದ್ಧಿಯನ್ನು ಕೊಡಲಿ, ಒಳ್ಳೆಯವ್ರಿಗೆ ಇನ್ನಷ್ಟು ಒಳ್ಳೆಯದನ್ನು ಮಾಡಲಿ, ಆ ತಾಯಿಯ ಪಾತ್ರರಾಗದವ್ರಿಗೆ ಅವರ ಮನೆಯಿರತಕ್ಕಂಥ ಸಮಸ್ಯೆಗಳೆಲ್ಲ ಬಗೆಹರಿಸಿ ಆ ತಾಯಿ ಒಳ್ಳೆ ದಾರಿ ತೋರಿಸಲಿ ಅಂತ ವಿನಂತಿಸ್ಕೊಳ್ತೀನಿ.